ನಿನ್ಗೆ ಅಡಿಕೆ ಗಿಡನ ತೆಂಗಿನ ಗಿಡನ?
ಎಲ್ಲರಿಗೂ ನಮಸ್ಕಾರಗಳು.
ಹೌದಾ?
ಜಗದ ಇರುವು ಮೇನಳಿವು ಹುಟ್ಟು ಐಸಿರಿಯ ಹಿರಿಯ ಯೋಗ ಬಾಳು ತಿಳಿವು ನಿಯಮನವು ಅಂತೆ ಅಜ್ಞಾನ ಬಂಧ ಮೋಕ್ಷ.
ರಿಸ್ಕ್ ಜಾಬ್ ಎರಡು.
ಯಾವ ರಮೆಯ ಕಡೆಗಣ್ಣ ನೋಟಕ್ಕೆ ಎಲ್ಲ ನಡೆಯುತ್ತಿಹುದೋ ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಬ್ರಹ್ಮ ರುದ್ರ ದೇವೇಂದ್ರ ಸೂರ್ಯ ಯಮಧರ್ಮ ಚಂದ್ರರಾದಿ ಸುರರ ಗುಂಪು ಈ ಜಗದ ವಿಜಯವನು ತಿಳಿವಿಗೆಟುಕದಂತ. ಯಾವ ರಮೆಯ ಕಡೆಗಣ್ಣ ನೋಟದಾಶ್ರಯದಿ ನಡೆಸುತ್ತಿಹುದೋ ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಧರ್ಮ ನಿರತ ಸಜ್ಜನರ ಪೂಜೆಯನು ಕೊಡುವ ದೇವತೆಗಳು ಸತ್ಯದರಿವು ಧರ್ಮಾರ್ಥ ಕಾಮ ಮುಂತಾದ ಮಂಗಳವನು ಯಾವ ರಮೆಯ ಕಡೆಗಣ್ಣ ನೋಟದಾಶ್ರಯದಿ ನೀಡುತ್ತಿಹರೋ ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ.
ಎಲ್ಲ ಮಾಡಿಟ್ಟು ಅಗ್ರಿಕಲ್ಚರ್ ಕಷ್ಟ ಇದೆ.
ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ.
ಎಷ್ಟು
ಅಂತವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ತ್ವಮೇವ ಮಾತಾಯ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸತ್ವಂ ಮಮ ದೇವ ದೇವ.
ಹೇಗೆ?
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಐದರಿಂದ ಆರು ತೆಗೆದೇ. ಎಲ್ಲರೂ.
ಓಂ ಶಾಂತಿ ಶಾಂತಿ ಶಾಂತಿ.
ಕಾರ್ಯಕ್ರಮ.